ನಮಸ್ಕಾರ. 9ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ 2024-25ರಲ್ಲಿ ಕಲಿಕಾಂಶ 7 ಬರುವಂತದ್ದು. ಇಲ್ಲಿ ಲೇಖನ ಚಿಹ್ನೆಗಳು, ವಾಕ್ಯ ಪ್ರಭೇದಗಳಿಗೆ ಸಂಬಂಧಿಸಿದಂತೆ ಚಟುವಟಿಕೆಗಳನ್ನು ನಿರ್ವಹಿಸಿಕೊಂಡು ಬರಬೇಕಾಗಿರುವಂತದ್ದಾಗಿರ್ತದೆ. ಈ ಒಂದು ಚಟುವಟಿಕೆ ಮಾಡೋದಕ್ಕಿಂತಲೂ ಮುಂಚಿತವಾಗಿ ಲೇಖನ ಚಿಹ್ನೆಗಳು ಎಂದ್ರೇನು ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡ್ಕೊಂಡು ಬರೋಣ. ಸಾಮಾನ್ಯವಾಗಿ ಬರವಣಿಗೆಯಲ್ಲಿ ಸ್ಪಷ್ಟಾರ್ಥ ಸೂಚಿತ ಭಾವವನ್ನು ತಿಳಿಸುವುದಕ್ಕಾಗಿ ಉಚಿತ ಸ್ಥಳದಲ್ಲಿ ಬಳಸುವ ಲಿಖಿತ ಸಂಕೇತಗಳನ್ನು ಲೇಖನ ಚಿಹ್ನೆಗಳು ಎನ್ನುವರು. ಇಲ್ಲಿ ನಾವು ಬರವಣಿಗೆಯಲ್ಲಿ ಸ್ಪಷ್ಟ ಅರ್ಥವನ್ನು ತಿಳಿಸುವುದಕ್ಕಾಗಿ, ಅದನ್ನು ಸೂಚಿಸುವುದಕ್ಕಾಗಿ ಅಲ್ಲಿ ನಾವು ಕೆಲವೊಂದಿಷ್ಟು ಲಿಖಿತ ಸಂಕೇತಗಳನ್ನು ಬಳಸುವಂತದ್ದಾಗಿರ್ತದೆ. ಇಂತಹ ಒಂದು ಸಂಕೇತಗಳಿಗೆ ಏನಂತ ಕರೆಯುವಂಥದ್ದು? ಲೇಖನ ಚಿಹ್ನೆಗಳು ಅಂತ ಹೇಳಿ ಕರೆಯುವಂಥದ್ದು. ಅಂದರೆ ನಾವು ಬರೆದ ವಿಚಾರಗಳು ಓದುಗರಿಗೆ ಸ್ಪಷ್ಟವಾಗಿ ಅರ್ಥವಾಗಲೆಂದು ಅಲ್ಲಲ್ಲಿ ಉಪಯೋಗಿಸುವ ಚಿಹ್ನೆಗಳನ್ನು ಲೇಖನ ಚಿಹ್ನೆಗಳು ಎನ್ನುತ್ತೇವೆ. ಇಲ್ಲಿ ಏನು ವಿಚಾರವನ್ನು ಹೇಳಬೇಕಾಗಿರುತ್ತೋ ಅಂತ ಒಂದು ವಿಚಾರವನ್ನು ಸ್ಪಷ್ಟವಾಗಿ ನಿಖರವಾಗಿ ತಿಳಿಸುವುದಕ್ಕಾಗಿ ಇಂತಹ ಒಂದು ಚಿಹ್ನೆಗಳನ್ನ ಬಳಸುವಂತದ್ದು ಆಗಿರ್ತದೆ. ಇಲ್ಲಿ ಉದಾಹರಣೆಯಾಗಿ ಇಲ್ಲಿ ಲೇಖನ ಚಿಹ್ನೆಗಳು ಅನ್ನೋದಕ್ಕೆ ಇಲ್ಲಿ ಒಂದು ಚಿಹ್ನೆಯನ್ನ ಬಳಸಿರುವಂತದನ್ನ ಗಮನಿಸ್ತಾ ಇದ್ದೀರಾ. ಈ ಒಂದು ಚಿಹ್ನೆ ಯಾವುದು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಾವು ಅಲ್ಲಲ್ಲಿ ಒಂದೊಂದು ಚಿಹ್ನೆಗಳನ್ನ ಇಲ್ಲಿ ಬಳಸಿರುವಂತದ್ದು, ಇಲ್ಲಿ ಕೊನೆಯಲ್ಲಿ ಬಳಸಿರುವಂತಹ ಚಿಹ್ನೆ ಸಹ ಇರುವಂತದ್ದಾಗಿದೆ. ಹೀಗೆ ನಾವು ಲೇಖನ ಚಿಹ್ನೆಗಳನ್ನ ಬಳಸುವಂತದ್ದಾಗಿರ್ತದೆ. ಈ ಒಂದು ಲೇಖನ ಚಿಹ್ನೆಗಳಿಗೆ ಸಂಬಂಧಿಸಿರುವಂತಹ ಚಟುವಟಿಕೆಯನ್ನ ಇಲ್ಲಿ ನಿರ್ವಹಿಸಿಕೊಂಡು ಬರಬೇಕಾಗಿರುವಂತದ್ದು. ಏಳನೇದು ಲೇಖನ ಚಿಹ್ನೆಗಳು, ವಾಕ್ಯ ಪ್ರಭೇದಗಳು ಅನ್ನುವಂತಹ ಚಟುವಟಿಕೆ ಇರುವಂತದ್ದು. ಇಲ್ಲಿ ಚಟುವಟಿಕೆ ಒಂದು, ಕೊಟ್ಟಿರುವ ವಾಕ್ಯಗಳಿಗೆ ಸೂಕ್ತ ಲೇಖನ ಚಿಹ್ನೆಗಳನ್ನು ಬಳಸಿ ವಾಕ್ಯ ಬರೆಯಿರಿ. ಇಲ್ಲಿ ಕೆಲವೊಂದು ವಾಕ್ಯಗಳನ್ನು ಕೊಟ್ಟಿದ್ದಾರೆ, ಇವುಗಳಿಗೆ ಲೇಖನ ಚಿಹ್ನೆಗಳನ್ನು ಬಳಸಿ ವಾಕ್ಯ ರೂಪದಲ್ಲಿ ಇಲ್ಲಿ ಕೊಟ್ಟಿರುವ ಸ್ಥಳದಲ್ಲಿ ಬರೀಬೇಕಾಗಿರುವಂತದ್ದು. ಮೊದಲನೇದು, ಪಾಂಡವರು ಅರಣ್ಯವಾಸಕ್ಕೆ ಹೋದರು ಅಂತ ಕೊಟ್ಟಿದ್ದಾರೆ. ಇದನ್ನ ಲೇಖನ ಚಿಹ್ನೆಯನ್ನ ಬಳಸಿ ಇಲ್ಲಿ ಬರೆಯಬೇಕಾಗಿರುವಂತದ್ದಾಗಿದೆ. ಎರಡನೇದು, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಇಲ್ಲಿ ಯಾವ ಲೇಖನ ಚಿಹ್ನೆ ಬರುತ್ತೆ ಅನ್ನೋದನ್ನ ಬರೀಬೇಕಾಗಿರುವಂತದ್ದು. ಮೂರನೇದು, ನಾನು ಅಂಗಡಿಯಲ್ಲಿ ರಟ್ಟು, ಪೆನ್ಸಿಲು, ರಬ್ಬರು ಮತ್ತು ಚಾಕ್ಲೇಟ್ಗಳನ್ನು ಕೊಂಡುಕೊಂಡೇನು. ನಾಲ್ಕನೇದು, ಇವು ನಿನ್ನ ಪುಸ್ತಕಗಳೇ. ಐದನೇದು, ಅಯ್ಯೋ ಹೀಗಾಗಬಾರದಿತ್ತು. ಇನ್ನು ಆರನೇದು, ರಾಧಾಕೃಷ್ಣನ್ ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ ಎಂದು ಹೇಳಿದರು. ಏಳನೇದು, ರಾಧಾಕೃಷ್ಣನ್ ಅವರು ಅನುಪಮ ಸೇವೆಗಾಗಿ ಭಾರತ ರತ್ನವನ್ನು ನೀಡಿ ಗೌರವಿಸಲಾಗಿದೆ. ಇನ್ನು ರಾಧಾಕೃಷ್ಣನ್ ನಿವೃತ್ತಿಯ ನಂತರ ಮದ್ರಾಸ್ಗೆ ಹಿಂದಿರುಗುವುದು. ಈ ರೀತಿಯಾಗಿ ಕೊಟ್ಟಿರುವಂತದ್ದಾಗಿದೆ. ಇವುಗಳನ್ನ ಲೇಖನ ಚಿಹ್ನೆಯನ್ನ ಬಳಸಿಕೊಂಡು ಉತ್ತರಿಸಬೇಕಾಗಿರುವಂತದ್ದು. ಮೊದಲನೇದು, ಪಾಂಡವರು ಅರಣ್ಯವಾಸಕ್ಕೆ ಹೋದರು. ಇಲ್ಲಿ ಏನ್ ಬರಬೇಕಾಗಿರುವಂತದ್ದು? ಫುಲ್ ಸ್ಟಾಪ್ ಬರ್ಬೇಕಾಗಿರುತ್ತೆ. ಕೊನೆಗೆ ಫುಲ್ ಸ್ಟಾಪ್ ಇಲ್ಲಿ ಬಂದಿರುವಂತದನ್ನ ನೀವು ಗಮನಿಸಬಹುದು. ಹೀಗೆ ಇಲ್ಲಿ ಫುಲ್ ಸ್ಟಾಪ್ ಅನ್ನ ಬರೆಯಬೇಕಾಗಿರುವಂತದ್ದು. ತಾವು ಕಡಿಮೆ ಮಾತನಾಡಿದ್ರೆ ಹೆಚ್ಚು ಕೆಲಸ ಮಾಡಿದ್ದೀರಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಚಿಹ್ನೆಯನ್ನ ಬಳಸಿರುವಂತದನ್ನ ನೀವು ಗಮನಿಸಬಹುದು. ಇದಕ್ಕೇನಂತ ಕರೆಯುವಂತದ್ದು? ಅರ್ಧ ವಿರಾಮ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಇನ್ನು ನಾನು ಅಂಗಡಿಯಲ್ಲಿ ರಟ್ಟು, ಪೆನ್ಸಿಲು, ರಬ್ಬರು ಮತ್ತು ಚಾಕ್ಲೇಟ್ಗಳನ್ನು ಕೊಂಡುಕೊಂಡೆನು. ಇಲ್ಲಿ ರಟ್ಟು ಆದ ನಂತರ ಕಾಮ, ಪೆನ್ಸಿಲ್, ರಬ್ಬರ್ ಮತ್ತು ಚಾಕ್ಲೇಟ್ಗಳನ್ನು ಕೊಂಡುಕೊಂಡೆನು. ಇಲ್ಲಿ ಬಳಸಿರುವಂತಹ ಚಿಹ್ನೆಯನ್ನ ನೀವು ಗಮನಿಸಬಹುದಾಗಿರುವಂತದ್ದಾಗಿರ್ತದೆ. ಈ ರೀತಿಯಾಗಿ ಈ ಚಿಹ್ನೆಗಳನ್ನ ಅಲ್ಪ ವಿರಾಮ ಚಿಹ್ನೆಯನ್ನ ಬಳಸಬೇಕಾಗಿರುವಂತದ್ದು. ಇನ್ನು ಇವು ನಿನ್ನ ಪುಸ್ತಕಗಳೇ, ಇಲ್ಲೇನಿದೆ ಪ್ರಶ್ನೆ ಕೇಳ್ತಾ ಇರುವಂತದ್ದು, ಇವು ನಿನ್ನ ಪುಸ್ತಕಗಳೇ ಪ್ರಶ್ನಾರ್ಥಕ ಚಿಹ್ನೆ ಬಳಸಬೇಕಾಗಿರುವಂತದ್ದು. ಇನ್ನು ಅಯ್ಯೋ ಹೀಗಾಗಬಾರದಿತ್ತು, ಇಲ್ಲಿ ಅಯ್ಯೋ ಅನ್ನೋ ಕಡೆಗೆ ಏನ್ ಬಳಸ್ತಾ ಇರುವಂತದ್ದು? ಭಾವಸೂಚನೆ ಬಳಸ್ತಾ ಇರುವಂತದ್ದು. ಇನ್ನು ರಾಧಾಕೃಷ್ಣನ್ ಮಾನವತೆ ವಿಶ್ವ ಅನುಸರಿಸಬೇಕಾದ ಮಾರ್ಗ ಎಂದು ಹೇಳಿದರು. ಇಲ್ಲಿ ಏನ್ ಹೇಳಿದರೆ ಅವ್ರ ಹೇಳಿಕೆ ಇರುವಂತದ್ದು ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ ಅಂತ ಹೇಳಿ ಹೇಳಿರುವಂತದ್ದಾಗಿದೆ. ಇಲ್ಲಿರುವಂತದ್ದು ಏನಾಗಿದೆ? ಉದ್ಧರಣ ಚಿಹ್ನೆ ಇರುವಂತದ್ದು ನೀವು ಗಮನಿಸಬಹುದಾಗಿರುವಂತದ್ದಾಗಿದೆ. ಇನ್ನು ಏಳನೇದು, ರಾಧಾಕೃಷ್ಣನ್ ಅವರ ಅನುಪಮ ಸೇವೆಗಾಗಿ ಭಾರತ ರತ್ನವನ್ನು ನೀಡಿ ಗೌರವಿಸಲಾಗಿದೆ. ಇಲ್ಲಿ ಇವರ ಅನುಪಮ ಸೇವೆಗಾಗಿ ಇದನ್ನ ಸಿಂಗಲ್ ಇನ್ವರ್ಟೆಡ್ ಕಾಮ ಅಂತ ಸಹ ಹೇಳುವಂತದ್ದಾಗಿದೆ. ವಾಕ್ಯವೇಷ್ಟನ ಚಿಹ್ನೆಯನ್ನ ಇಲ್ಲಿ ಬಳಸಿರುವಂತದ್ದು ಆಗಿದೆ. ಇನ್ನು ರಾಧಾಕೃಷ್ಣನ್ ನಿವೃತ್ತಿಯ ನಂತರ ಮದ್ರಾಸಿಗೆ ಹಿಂದಿರುಗಿದರು. ಇಲ್ಲಿ ನಿವೃತ್ತಿಯ ನಂತರ ಮದ್ರಾಸಿಗೆ ಹಿಂದಿರುಗಿದರು, ಪೂರ್ಣ ವಿರಾಮ ಇಲ್ಲಿ ಬಳಸಿರುವಂತದ್ದಾಗಿದೆ. ಹೀಗೆ ಇಲ್ಲಿ ಕೆಲವೊಂದು ಚಿಹ್ನೆಗಳನ್ನು ಬಳಸಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇನ್ನು ಚಟುವಟಿಕೆ 2, ನಾನು ಯಾರು ಗುರುತಿಸುವಿರಾ ಅನ್ನೋ ಒಂದು ಪ್ರಶ್ನೆಯ ಜೊತೆಗೆ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಮೊದಲನೇದು, ಪೂರ್ಣ ಕ್ರಿಯಾಪದವಿರುವ ವಾಕ್ಯದ ಕೊನೆಗೆ ನಾನು ಬರುವೆನು. ಪೂರ್ಣ ಕ್ರಿಯಾಪದವಿರುವಂತಹ ವಾಕ್ಯದ ಕೊನೆಗೆ ಬರುವಂತದ್ದು ಯಾವುದು? ಪೂರ್ಣ ವಿರಾಮ ಆಗಿರುವಂತದ್ದು ಆಗಿದೆ. ಇನ್ನು ಎರಡನೇದು, ಪ್ರಶ್ನೆ ಮಾಡುವಾಗಲೆಲ್ಲ ನನ್ನ ನೆನಪಾಗುವುದು. ಏನಾಗ್ತದೆ ನೆನಪಾಗುವಂಥದ್ದು ಯಾವುದು? ಪ್ರಶ್ನೆ ಯಾವಾಗ ಮಾಡ್ತೀವೋ ಅವಾಗ ನೆನಪಾಗುವಂಥದ್ದು ಯಾವ್ದಿದೆ? ಪ್ರಶ್ನಾರ್ಥಕ ಚಿಹ್ನೆ ಇರುವಂತದ್ದು. ಇಲ್ಲಿ ಕೊನೆಯಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಸಹ ಬರೆದಿರುವಂತದ್ದು ನೋಡಬಹುದು. ಇನ್ನು ಮೂರನೇದು, ಕೋಪ, ದುಃಖ, ಆಶ್ಚರ್ಯ ಇಂತಹ ಮನದ ಭಾವನೆಗಳನ್ನು ತೋರಿಸಲು ನನ್ನನ್ನೇ ಬಳಸಿರಿ. ಇಲ್ಲಿ ಇಂಥವುಗಳನ್ನು ಸೂಚಿಸುವಂತಹ ಸಂದರ್ಭದಲ್ಲಿ ಬಳಸುವಂತದ್ದು ಯಾವುದು? ಭಾವಸೂಚಕ ಆಗಿರುವಂತದ್ದಾಗಿದೆ. ಹಾಗಾಗಿ ಮೂರನೇ ಉತ್ತರ ಭಾವಸೂಚಕ ಚಿಹ್ನೆ. ಹೀಗೆ ಆ ಭಾವಸೂಚಕ ಚಿಹ್ನೆ ಇರುವಂತದ್ದು ಆಗಿದೆ. ಇನ್ನು ನೆಕ್ಸ್ಟ್ ಇರುವಂತದ್ದು, ಉಪವಾಕ್ಯಗಳು ಮುಗಿದಾಗಲೆಲ್ಲ ನಾನು ಬರುತ್ತಿರುವೆನು. ಉಪವಾಕ್ಯಗಳು ಬರೆದ ನಂತರ ಬರುವಂತದ್ದು ಯಾವುದು? ಅರ್ಧ ವಿರಾಮ. ಅರ್ಧ ವಿರಾಮ ಎಲ್ಲೆಲ್ಲಿ ಉಪವಾಕ್ಯಗಳು ಮುಗಿತಾವೋ ಅಲ್ಲಿ ಬರುವಂತದ್ದು. ಇನ್ನು ಸಮಾನಾರ್ಥಕ ಪದ ಬಳಸುತ್ತಿರುವಿರಾ? ಹಾಗಾದರೆ ನನ್ನನ್ನು ಬಳಸಿ ಬರೆಯಿರಿ. ಎಲ್ಲಿ ಸಮಾನಾರ್ಥಕ ಪದಗಳನ್ನು ಬಳಸ್ತಾ ಇದ್ದೀವೋ ಅವಾಗ ಇದನ್ನ ಬಳಸಬೇಕಾಗಿರುವಂತದ್ದು ಯಾವ್ದಿದೆ? ಆವರಣ ಚಿಹ್ನೆ ಆಗಿರುವಂತದ್ದು ಆಗಿದೆ. ಐದನೇ ಉತ್ತರ ಆವರಣ ಚಿಹ್ನೆ ಆಗಿರುವಂತದ್ದು. ಇನ್ನು ನೆಕ್ಸ್ಟ್ ಇರುವಂತದ್ದು, ಪ್ರಧಾನವಾದದ್ದು ಪಾರಿಭಾಷಿಕ ಪದ ಎನಿಸಿದರೆ ನನ್ನನ್ನು ನೆನೆಯಿರಿ. ಅದು ಪ್ರಧಾನ ಇರಬೇಕು ಅಥವಾ ಪಾರಿಭಾಷಿಕ ಇರುವಂತಹ ಸಂದರ್ಭದಲ್ಲಿ ನೆನೆಯಬೇಕಾಗಿರುವಂತದ್ದು ಯಾವುದು? ಪ್ರಧಾನವಾದದ್ದು ಮತ್ತು ಪಾರಿಭಾಷಿಕ ವಾಕ್ಯವೇಷ್ಟನ ಚಿಹ್ನೆ ಆಗಿರುವಂತದ್ದು. ಈ ರೀತಿಯಾಗಿ ವಾಕ್ಯವೇಷ್ಟನ ಚಿಹ್ನೆ ಬಳಸುವಂತದ್ದು ಆಗಿದೆ. ಇನ್ನು ನೆಕ್ಸ್ಟ್ ಇರುವಂತದ್ದು, ಕರ್ತೃ ಕರ್ಮ ವಿಶೇಷಣಗಳ ಮುಂದೆ ಅನೇಕ ವಸ್ತು ವಿಷಯಗಳು ಬರುವಾಗ ಕೊನೆಯದನ್ನು ಬಿಟ್ಟು ಉಳಿದ ಕಡೆ ನನ್ನನ್ನು ಬಳಸಿರಿ. ಇಲ್ಲಿ ಬಳಸುವಂತದ್ದು ಯಾವ್ದು ಇರುವಂತದ್ದು? ಉತ್ತರ ಬರುವಂತದ್ದು ಅಲ್ಪ ವಿರಾಮ ಆಗುವಂಥದ್ದು. ಅಲ್ಪ ವಿರಾಮವನ್ನ ಈ ರೀತಿಯಾಗಿ ಬಳಸುವಂಥದ್ದು. ಇನ್ನು ನೆಕ್ಸ್ಟ್ ಇರುವಂತದ್ದು, ಇದರ ವಿವರಣೆ ಮುಂದೆ ಇದೆ ನೋಡಿ ಎಂದು ಬರುವಾಗ ನಾನು ಬರುವೆನು. ಮುಂದೆ ವಿವರಣೆ ಇದೆ ಅಂತ ಹೇಳಿ ಬರುವಂತ ಸಂದರ್ಭದಲ್ಲಿ ಬಳಸುವಂತದ್ದು ಯಾವ್ದಿರುವಂತದ್ದು? ವಿವರಣಾತ್ಮಕ ಚಿಹ್ನೆ ಆಗಿರುವಂತದ್ದು. ಈ ರೀತಿ ಇಲ್ಲಿ ವಿವರಣಾತ್ಮಕ ಚಿಹ್ನೆಯನ್ನು ಹಾಕಿ ಆದ ನಂತರ ಮುಂದೆ ವಿವರಣೆ ಇದೆ ಅಂತ ಹೇಳಿ ಹೇಳುವಂತದ್ದನ್ನ ಗಮನಿಸುವಂತದ್ದಾಗಿರ್ತದೆ. ಈ ರೀತಿಯಾಗಿ ಈ ಒಂದು ಲೇಖನ ಚಿಹ್ನೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ಬೋದಾಗಿರುವಂತದ್ದಾಗಿದೆ. ಇನ್ನು ನೆಕ್ಸ್ಟ್ ಕೆಲವೊಂದಿಷ್ಟು ಅಂಶಗಳನ್ನು ಇಲ್ಲಿ ಕೊಟ್ಟಿರುವಂತದ್ದಾಗಿದೆ. ಶಿವರಾಮ್ ಕಾರಂತರ ಕಾಲದ ಕೃತಿ, ಸ್ಥಳ, ಕಾಲ, ಪ್ರಶಸ್ತಿಗಳ ಕುರಿತು ಲೇಖನ ಚಿಹ್ನೆಗಳನ್ನು ಬಳಸಿ ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ಪಠ್ಯ ಪುಸ್ತಕದಲ್ಲಿರುವಂತಹ ಅಂಶಗಳನ್ನ ಗಮನಿಸಿ ಇಲ್ಲಿ ಉತ್ತರಿಸಬಹುದಾಗಿರುವಂತದ್ದು. ನಿಮಗೆ ತಿಳಿದಿರುವಂತಹ ಯಾವ್ದಾದ್ರು ಒಂದು ಕಥೆಯನ್ನು ಸೂಕ್ತ ಲೇಖನ ಚಿಹ್ನೆಗಳೊಂದಿಗೆ ಲೇಖನ ಚಿಹ್ನೆಗಳನ್ನು ಹಾಕಿ ಒಂದು ಕಥೆಯನ್ನ ಇಲ್ಲಿ ಬರೆಯಬಹುದಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ಈ ಒಂದು ಚಟುವಟಿಕೆಯಲ್ಲಿ ಲೇಖನ ಚಿಹ್ನೆಗಳು ವಾಕ್ಯ ಪ್ರಭೇದಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಿರುವಂತದ್ದಾಗಿರ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ಅಂಶಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದ್ರೆ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಪ್ರಾಕ್ಟೀಸ್ ಮಾಡಿಕೊಂಡು ಬರ್ಬೋದು. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.